ಸ್ನೇಹಿತರೆ ನಮಸ್ಕಾರ, hosadigantha digital ಚಾನಲ್ಗೆ ಸ್ವಾಗತ. ಪ್ರಿಯಾಂಕ್ ಖರ್ಗೆ ಅವರು ಕಳೆದ ಹಲವಾರು ದಿನಗಳಿಂದ ಹೇಳ್ತಾ ಇದ್ದಂತಹ ಒಂದು ಮಾತು ಇವತ್ತು ಸತ್ಯ ಆಗಿದೆ. ಏನು RSS ವಿರುದ್ಧ ಅವರು ಏನು ಟೀಕಾ ಪ್ರಹಾರಗಳನ್ನು ಮಾಡ್ತಾಯಿದ್ರು, RSS ಪಥಸಂಚಲನದಲ್ಲಿ ಯಾವುದೇ ಸರ್ಕಾರಿ ನೌಕರರು ಭಾಗವಹಿಸಬಾರ್ದು, ಅಂಥವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ತೇವೆ ಅಂತ ಪದೇ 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 2 ದಿನಗಳಿಂದ ಏನು ಹೇಳ್ತಾ ಇದ್ರು ಅದನ್ನು ಅವರು ಮಾಡಿ ತೋರಿಸಿಬಿಟ್ಟಿದ್ದಾರೆ. ಲಿಂಗಸುಗೂರಿನ PDO Praveen Kumar KP ಅವರು ಗಣವೇಶ ಧರಿಸಿ ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡು RSS ಗಣವೇಶದಲ್ಲಿ ಅಕ್ಟೋಬರ್ 12ನೇ ತಾರೀಕು ಲಿಂಗಸುಗೂರಿನಲ್ಲಿ ನಡೆದಂತಹ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದರು. ಅವರನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ಇವತ್ತು ಅಮಾನತು ಮಾಡಿ ಆದೇಶ ಹೊರಡಿಸ್ಬಿಟ್ಟಿದೆ. ಸರ್ಕಾರಿ ನೌಕರರು ಈ ರೀತಿ RSS ಗಣವೇಶ ಧರಿಸಿ RSS ಸಮಾರಂಭಗಳಲ್ಲಿ ಭಾಗವಹಿಸಿದ್ದಕ್ಕೆ ಅವರು ಈ ದಂಡವನ್ನು ತೆತ್ತಿದ್ದಾರೆ. ಸೊ ಈ ಆದೇಶ ಏನು ಹೇಳುತ್ತೆ? ಸರ್ಕಾರಿ ಆದೇಶ, ಕರ್ನಾಟಕ ಸಿವಿಲ್ ಸೇವಾ ನಡತೆ ನಿಯಮಗಳು ಅನ್ವಯ ಪ್ರವೀಣ್ ಕುಮಾರ್ ತಮ್ಮ ಕರ್ತವ್ಯವನ್ನು ಉಲ್ಲಂಘಿಸಿದ್ದಾರೆ, ತಮ್ಮ ಸೇವಾ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ, ಸರ್ಕಾರಿ ನೌಕರನಿಗೆ ತರವಲ್ಲದ ರೀತಿಯಲ್ಲಿ ಅವರು ನಡೆದುಕೊಂಡಿದ್ದಾರೆ. ನೋಡಿ, ಆಯಿತಾ? ತನ್ನ ಪದೀಯ ಕರ್ತವ್ಯದ ಮೇಲೆ ಪ್ರಭಾವ ಬೀರುವಂತಹ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಂದ ಆಮಿಷಕ್ಕೆ ಒಳಗಾಗುವುದಾಗಲಿ, ಹಣಕಾಸು ವಿನಿಮಯ ಮಾಡಿಕೊಳ್ಳುವುದಾಗಲಿ ಆಗಬಾರದು ಸೇವಾ ನಿಯಮಗಳ ಪ್ರಕಾರ. ಆದರೆ ಈ ನಿಯಮವನ್ನು ಪ್ರವೀಣ್ ಕುಮಾರ್ ಮೀರಿರೋದರಿಂದ ಅವರ ವಿರುದ್ಧ ಈ ಕ್ರಮವನ್ನು ಜರುಗಿಸಲಾಗಿದೆ ಅಂಥೇಳಿ ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಏನು? ಕರ್ನಾಟಕ ಸಿವಿಲ್ ಸೇವಾ ನಿಯಮಗಳ ಅನ್ವಯ ಅವರನ್ನು ಅಮಾನತು ಮಾಡಲಾಗಿದೆ. ಕೊನೆಗೂ ಪ್ರಿಯಾಂಕ್ ಖರ್ಗೆ ಏನು 3 ದಿನಗಳಿಂದ ಹೇಳ್ತಾ ಇದ್ರು, RSS ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು, ತಮ್ಮದೇ ಇಲಾಖೆಯ ನೌಕರ ಹೀಗೆಲ್ಲ ಗಣವೇಶದಲ್ಲಿ RSS ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ, ಅಂಥವ್ರನ್ನ ನಾವು ಬಿಡೋದಿಲ್ಲ, ಸಸ್ಪೆಂಡ್ ಮಾಡ್ತೀನಿ ಅಂತ ಕೊನೆಗೂ ಸಸ್ಪೆಂಡ್ ಮಾಡಿದ್ರು. ಸೇವಾ ನಿಯಮದ ಪ್ರಕಾರವೇ ಇದು ಆಗಿದೆ. ಆದರೆ ಸರ್ಕಾರ ಇಲ್ಲಿ ಜೇನುಗೂಡಿಗೆ ಕೈ ಹಾಕ್ತಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಉದ್ಭವ ಆಗುತ್ತೆ. ಯಾಕಂತಂದರೆ ಸರ್ಕಾರಿ ನೌಕರರು ಯಾವುದೇ ಒಂದು ಸಂಘ ಸಂಸ್ಥೆಯ ಚಟುವಟಿಕೆಗಳಲ್ಲಿ ಭಾಗವಹಿಸಲೇಬಾರದು ಅಂತ ಅನ್ನೋದಾದರೆ ಸರ್ಕಾರಿ ನೌಕರರ ಅನೇಕ ಸಂಘಟನೆಗಳಿವೆ, ಕಾರ್ಮಿಕ ಸಂಘಟನೆಗಳು. ಆ ಎಲ್ಲ ಸಂಘಟನೆಗಳು ಒಂದಲ್ಲ ಒಂದು ರಾಜಕೀಯ ಪಕ್ಷಕ್ಕೋ ಬೇರೆ ಬೇರೆ ಸಂಘ ಸಂಸ್ಥೆಗೋ ಅಫಿಲಿಯೇಟ್ ಆಗಿರುವಂಥದ್ದು ಅಥವಾ ಆ ರಾಜಕೀಯ ಪಕ್ಷಗಳ ಕಾರ್ಮಿಕ ವಿಭಾಗಕ್ಕೆ ಸೇರಿದಂಥವು. ಈಗ Karnataka State Government Employees Association ಅಂತ ಇದೆ, ಅದು ಗ್ಲೋಬಲ್ ಯೂನಿಯನ್ ಫೆಡರೇಷನ್ಗೆ ಅಫಿಲಿಯೇಟ್ ಆಗಿರುವಂಥದ್ದು, ಪಬ್ಲಿಕ್ ಸರ್ವೀಸಸ್ ಇಂಟರ್ನ್ಯಾಷನಲ್ ಅಂತ ಅದಕ್ಕೆ ಅಫಿಲಿಯೇಟ್ ಆಗಿದೆ. ಆ ಸಂಸ್ಥೆ ಜೊತೆ ಹಾಗಾದರೆ ಗುರುತಿಸ್ಕೊಂಡಾಯ್ತಲ್ಲ ಸರ್ಕಾರಿ ನೌಕರರು. ಸೊ ಆ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ಇನ್ನು ಮುಂದೆ ಸರ್ಕಾರಿ ನೌಕರರು ಎಲ್ಲರನ್ನೂ ತೆಗಿಬೇಕಾಗತ್ತೆ, ನೀವು ಸಸ್ಪೆಂಡ್ ಮಾಡಬೇಕಾಗತ್ತೆ. KPTCLನಿರ್ಬೋದು, ಬೇರೆ ಬೇರೆ ಸರ್ಕಾರಿ ನೌಕರರಿರ್ಬೋದು, ಸರ್ಕಾರದ ವ್ಯಾಪ್ತಿಗೆ ಒಳಪಡುವಂಥ ಕೆಲವು ಕಾರ್ಖಾನೆಗಳಿರ್ಬೋದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಸೊ ಅಲ್ಲಿನ ಕಾರ್ಮಿಕ ವಿಭಾಗಗಳಿರ್ಬೋದು, ಸಂಘಟನೆಗಳಿರ್ಬೋದು. ಈ ಕಾರ್ಮಿಕ ಸಂಘಟನೆಗಳು ಕೂಡ ಬೇರೆ ಬೇರೆ ರಾಜಕೀಯ ಪಕ್ಷಕ್ಕೆ ಅಫಿಲಿಯೇಟ್ ಆಗಿರುವಂಥದ್ದೇ. ಈಗ AITUC, ಅದು All India Trade Union Congress, ಅದು ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಅಂಗ. BMS ಭಾರತೀಯ ಮಜ್ದೂರ್ ಸಂಘ, ಅದು BJP ಪರಿವಾರದಲ್ಲಿ ಬರುವಂಥ ಒಂದು ಕಾರ್ಮಿಕ ಸಂಘಟನೆ. ಇನ್ನು CITU Centre of Indian Trade Union, ಇದು ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರಿದಂಥ ಒಂದು ಕಾರ್ಮಿಕ ಸಂಘಟನೆ. ಸೊ ರಾಜ್ಯ ಸರ್ಕಾರದ ನೌಕರರು ಒಂದಲ್ಲ ಒಂದು ಇಲಾಖೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಎಲ್ಲ ಕಾರ್ಮಿಕ ಸಂಘಟನೆಗಳ ಜೊತೆ ಗುರುತಿಸ್ಕೊಂಡಿರ್ತಾರೆ. ಹಾಗಾದರೆ ಆ ಎಲ್ಲ ಸಂಘಟನೆಗಳ ಸಭೆಗಳಲ್ಲಿ ಭಾಗವಹಿಸುವ ನೌಕರರನ್ನು ನೀವು ಸಸ್ಪೆಂಡ್ ಮಾಡ್ತೀರಾ? ಮುಂದೆ ಇದು ಯಾವ ಯಾವ ರೂಪವನ್ನು ಪಡ್ಕೊಳ್ಳುತ್ತೆ ಅನ್ನುವಂಥ ಒಂದು ಮುಂದಾಲೋಚನೆ ಏನಾದರೂ ಸರ್ಕಾರಕ್ಕೆ ಇದೆಯಾ? ಗೊತ್ತಿಲ್ಲ. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿಯ ಸನ್ನಿವೇಶಗಳನ್ನು ಎದುರಿಸಬೇಕಾಗುತ್ತೆ. ಪ್ರಿಯಾಂಕ್ ಖರ್ಗೆ ಅವರೇನೋ ಹೇಳಿಬಿಟ್ರು, RSS ವಿರುದ್ಧ ನಾವು ಕ್ರಮ ತಗೊಳ್ತೇವೆ ಅಂತ. ಅದರಂತೆ ನಿನ್ನೆನೂ ಒಂದು ಅಧಿಸೂಚನೆಯನ್ನು ಹೊರಡಿಸ್ಬಿಡ್ತು ಸರ್ಕಾರ, ನಿಯಮ, ಹೊಸ ನಿಯಮಗಳು. ಅದರಂತೆ ಇವತ್ತು ಕ್ರಮನೂ ತಗೊಂಡಾಯಿತು. ಈಗ ಒಂದು ವೇಳೆ ಸರ್ಕಾರಿ ನೌಕರರ ವಿಭಾಗವನ್ನೇ ತಗೊಳ್ಳೋಣ. ಬೇರೆ ಬೇರೆ ಇಲಾಖೆಗಳಲ್ಲಿ ಜಾತಿ ಸಂಬಂಧಿತ ಸಂಘಟನೆಗಳಿದ್ದಾವಪ್ಪ ಸರ್ಕಾರಿ ನೌಕರರಲ್ಲೇ. ಆ ಜಾತಿಗೆ ಸಂಬಂಧಪಟ್ಟಂಥ ಸರ್ಕಾರಿ ನೌಕರರ ಸಂಘ, ಈ ಜಾತಿಗೆ ಸಂಬಂಧಪಟ್ಟಂಥ ಸರ್ಕಾರಿ ನೌಕರರ ಸಂಘ.
ಸೊ ಅಂಥ ಸರ್ಕಾರಿ ನೌಕರರು ಆಯಾ ಜಾತಿಗಳ ಸಂಘಟನೆಗಳ ಸಂಸ್ಥೆಗಳ ಸಭೆಯಲ್ಲಿ ಭಾಗವಹಿಸಿದರೆ ನೀವು ಅಂಥವರನ್ನು ಅಮಾನತು ಮಾಡ್ತೀರಾ? ಎಲ್ಲಿಗೆ ತಗೊಂಡು ಹೋಗುತ್ತೆ ಇದು ಮುಂದಿನ ದಿನಗಳಲ್ಲಿ? ಅವ್ರಿಗೆ ಮಾಡಿದ್ರು ಅಂತ ಇವರು ಸರ್ಕಾರದ ಮೇಲೆ ಒತ್ತಡ ತರೋದು, ಇವ್ರಿಗೆ ಮಾಡಿದ್ರು ಅಂತ ಅವರು ಸರ್ಕಾರದ ಮೇಲೆ ಒತ್ತಡ ತರೋದು, ಅವ್ರ ಮೇಲೆ ಯಾಕೆ ಮಾಡಲಿಲ್ಲ ಅಂತ ಇವ್ರು ದೂರೋದು, ಇವ್ರ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ ಅಂತ ಅವ್ರು ದೂರೋದು, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಇದು? ಮುಂದಿನ ದಿನಗಳಲ್ಲಿ ಸರ್ಕಾರ ಇಂಥ ಒಂದು ಸನ್ನಿವೇಶಗಳನ್ನು ಎದುರಿಸಬೇಕಾದಂಥ ಸಂದರ್ಭ ಬರುತ್ತೆ. ಯಾಕಂದರೆ ಸರ್ಕಾರ ಜೇನುಗೂಡಿಗೆ ಕೈ ಹಾಕಿದೆ.